ತಾಲೂಕಿನ ಮುಕ್ಕುಂದ ಗ್ರಾಮದಲ್ಲಿ ಶವಸಂಸ್ಕಾರ ನಡೆಸಲು ಗ್ರಾಮಸ್ಥರು ನದಿ ದಾಟುವ ಪರಿಸ್ಥಿತಿ ಉಲ್ಬಣಗೊಂಡಿದ್ದು, ಕೂಡಲೇ ಶವಸಂಸ್ಕಾರಕ್ಕೆ ಸೌಲಭ್ಯ ಕಲ್ಪಿಸಬೇಕು. ಇಲ್ಲದಿದ್ದರೆ ಗ್ರಾಮದಲ್ಲಿ ಯಾರೇ ಮೃತಪಟ್ಟರೂ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಶವವನ್ನು ಇಟ್ಟು ಪ್ರತಿಭಟಿಸಲಾಗುವುದು ಎಂದು ಗ್ರಾಮಸ್ಥ ಗೌಸಪೀರ್ ಎಚ್ಚರಿಕೆ ನೀಡಿದರು.
ಗ್ರಾಮ ಇದೇ ಗ್ರಾಮದವ್ರು ನಾವು. ನಮ್ಮ ಹೆಸರು ಗೌಸ್ಪೀರ್ ಅಂತ, ಇವ್ರ ಹೆಸರು ಮಂಜುನಾಥ್, ಇವ್ರ ಹೆಸರು ವೀರೇಶ, ಇವ್ರ ಹೆಸರು ಚನ್ನಬಸವ, ಇವ್ರ ಹೆಸರು ಮುರಳಿ ಅಂತ, ಯಮನೂರು ಅಂತ.
ಈ ವೇಳೆ ಮುಕ್ಕುಂದ ಗ್ರಾಮಸ್ಥರಾದ ಮಂಜುನಾಥ್, ವೀರೇಶ್, ಚನ್ನಬಸವ, ಮುರಳಿ, ಗಣೇಶ, ಯಮನೂರಪ್ಪ, ರಾಮ, ಶ್ರೀನಿವಾಸ ಸೇರಿದಂತೆ ಇನ್ನು ಮುಂತಾದವರಿದ್ದರು.
ಇಷ್ಟು ಜನ ಬಂದೀವಿ ಇಲ್ಲಿ. ನಮ್ಮ ಮುಕುಂದ ಗ್ರಾಮದಾಗ ಸ್ಮಶಾನ ಇಲ್ಲ. ಸ್ಮಶಾನ ಐತೆ ಪೂರ್ವದ್ದು, ಅದು ಹೊಳೆ ಆಚೆಗೈತೆ, ಈ ಕಡೆ ಬರಕ್ಕಿಲ್ಲ. ಈ ಕಡೆ ಹೊಳೆ ಬಂದ್ಬಿಟ್ರಪ್ಪ ಅಂದ್ರೆ ನಮಗೆ ಹೆಣ ಉಣಕ್ಕಿಲ್ಲ. ಅಲ್ಲೇ ಹೊರಗಡೆ ಉಣಿ ಹೋಗಿ ಕೆಲವು ಸಲ ಭಾಳಷ್ಟು ನೋಡಿ. ಈಗ ನಿಮಗೆ ಮಾಧ್ಯಮದಾಗ ಕೂಡ ಎಲ್ಲಾರ ಕ ಮಾಧ್ಯಮದಾಗ ಹಾಕ್ಸಿವಿ, ಪೇಪರ್ನಾಗ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿವಿ, ಅಲ್ಲಿ ಕೊಟ್ಟಿವಿ. ಆದ್ರೆ ಇನ್ನವರೆಗೆ ಯಾವ ಅಧಿಕಾರಿಗಳು ಬಂದು ನಮ್ಮನ್ನ ವಿಚಾರಿಸಿಲ್ಲ. ಇಂಥಲ್ಲಿ ಜಾಗ ಐತೆ, ನಾವು ಇಂಥಲ್ಲಿ ಹೊಲ ಕೊಟ್ಟಿವಿ, ಇಂಥಲ್ಲಿ ಒಂದು ಎಕರೆ ಐತೆ, ಅಲ್ಲಿ ನೀವು ಸ್ಮಶಾನಕ್ಕೆ ಅಲ್ಲಿ ಉಪಯೋಗ ಮಾಡ್ಕೇರಿ ಅಂತೇಳಿ ನಮ್ಗೆ ಯಾವ ಅಧಿಕಾರಿಯನ್ನು ಹೇಳಿಲ್ಲ. ಮುಂದೆ ಬಂದನೋ ಏನಾಗಲ್ಲ, ನಾವು ಹೋರಾಟ ಮಾಡ್ಬೇಕಂತ. ನಾಳೆ ಇನ್ನೊಂದು ಸಲ ಏನಾನ ಇಂಥ ಘಟನೆ ಜರುಗಿದ್ರೆ ಸೀದಾ ತಹಸೀಲ್ ಆಫೀಸ್ ಹತ್ರ ತಾವು ನಾವು ಸ್ವ- ಹೆಣ ತಗೊಂಬಂದು ಅಲ್ಲೇ ಸ್ಟ್ರೈಕ್ ಮಾಡ್ಬೇಕಂತ ನನ್ನ ಉದ್ದೇಶ ಐತೆ.